ನಮಸ್ಕಾರ ಎಲ್ಲರಿಗೂ. ಇವತ್ತು ಹೊಸ ಪ್ಲ್ಯಾನ್ ಅಪ್ಲೋಡ್ ಮಾಡೀನಿ. ಪ್ಲ್ಯಾನ್ ಏನಂತಂದ್ರೆ 30x40 ನಿಮ್ಗೆ ದಕ್ಷಿಣ ಸೈಡ್ ರೋಡ್ ಐತಿ, ಸೌತ್ ಸೈಡ್. ಸೊ ಮೇನ್ ಡೋರನ್ನ ನಾನು ಇವತ್ತು ನಾರ್ತ್ ಈಸ್ಟ್ ಕೊಟ್ಟಿಲ್ಲ, ಬೇರೆ ಕಡೆ ಕೊಟ್ಟೀನಿ. ಯಾವ ಕಡೆ ಅಂತಂದು ನೀವು ಪ್ಲ್ಯಾನ್ ಒಳಗೆ ನೋಡ್ತೀರಿ. ಇವತ್ತಿಂದ ವರ್ಕ್ ಲೊಕೇಶನ್ ನೋಡ್ಬೋದು ನೀವು. ಅಲ್ಲಿ ತನಕ ನಾನು ನಾಳೆದು ಪ್ಲ್ಯಾನ್ ಹಾಕ್ತಿರ್ತೇನೆ. ಸೊ ಎಲ್ಲರೂ ಈಗಿಂದ ಪ್ಲ್ಯಾನ್ ನೋಡ್ರಿ. Let's get into the plan.
Welcome to the plan. Plan size ನೀವು ನೋಡ್ಬೋದು ಇಲ್ಲೇ 30x40 ನಿಮ್ದು ಸೌತ್ ಫೇಸಿಂಗ್ ರೋಡ್ ಇಲ್ಲೇ ಐತಿ. ನಿಮ್ಗೆ ಬಿಲ್ಟಪ್ ಏರಿಯಾ ಎಷ್ಟೈತಿ ತೋರಿಸ್ತೀನಿ. ನಿಮ್ಗೆ ಅಗಲ 26 ಐತಿ. ಹಾಗೆ ನಿಮ್ಗೆ ಇಲ್ಲಿ ಉದ್ದಕ್ಕೆ 30 ಫೀಟ್ 3 ಇಂಚ್ ನಿಮ್ಗೆ ಬಿಲ್ಟಪ್ ಏರಿಯಾ ಇಲ್ಲೇ ಐತಿ. ನೀವು ನೋಡಬಹುದು ಇಲ್ಲಿ ಸೌತಿಗೆ ನಿಮ್ಗೆ ಮೇನ್ ರೋಡ್ ಐತಿ. ನೆಕ್ಸ್ಟ್ ನೀವು ಇಲ್ಲೇ ಸೌತ್ ಇಂದ ಒಳಗಡೆ ಬಂದ್ರೆ ಈ ಡೈರೆಕ್ಷನ್ ಒಳಗೆ ನಿಮ್ಗೆ ಇಲ್ಲೇ ಸ್ಟೇರ್ ಕೇಸ್ ಐತಿ. ಸ್ಟೇರ್ ಕೇಸ್ ನೀವು ಅಗೇನ್ ಇಲ್ಲಿ ನೋಡ್ಬೋದು. ನೀವು ಹಿಂಗೆ ಬಂದು ಇಲ್ಲೇ ನೀವು ಮೇಲ್ಗಡೆ ಹೋಗೋದ್ರಿಂದ ನಿಮ್ಗೆ ಕ್ಲಾಕ್ ವೈಸ್ ರೊಟೇಷನ್ ನೀವು ಮೇಲ್ಗಡೆ ಹೋಗ್ತೀರಿ. ಸೊ ನಿಮ್ಗೆ ವಾಸ್ತು ಪ್ರಕಾರ ಕ್ಲಾಕ್ ವೈಸ್ ರೊಟೇಟ್ ಆದ್ರೆ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ನೀವು ಇಳಿಬೇಕಾದ್ರೂ ಕೂಡ ನೋಡ್ಬೋದು, ಇಲ್ಲಿಂದ ಮೇಲ್ಗಡೆಯಿಂದ ಟೆರಸ್ ಇಂದ ಇಲ್ಲಿ ಬಂದು ಇದು ನಿಮ್ದು ಇಲ್ಲೇ ಲ್ಯಾಂಡಿಂಗ್ ಇರ್ತೈತಿ. ಲ್ಯಾಂಡಿಂಗ್ ವಿಡ್ತ್ ಎಷ್ಟಂದ್ರೆ 3 ಫೀಟ್ ನಿಮ್ಗೆ ಲ್ಯಾಂಡಿಂಗ್ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಕೆಳಗೆ ನೀವು ಇಳಿದು ಬರಬೇಕಾರೆ ಯಾವ ಕಡೆ ನೀವು ಫೇಸ್ ಮಾಡ್ತೀರಿ ಅಂತಂದ್ರೆ ಈಸ್ಟ್ ಸೈಡ್ ನೀವು ಫೇಸ್ ಮಾಡ್ತೀರಿ. ಇದು ನಿಮ್ದು ಸೌತ್ ಆಗಿರೋದ್ರಿಂದ ಇದು ನಿಮ್ದು ಈಸ್ಟ್ ಆಗಿರ್ತೈತಿ. ಸೊ ನಿಮ್ಗೆ ಇಲ್ಲೇ ವಾಸ್ತು ಪ್ರಕಾರ ಅದು ಕೂಡ ಕರೆಕ್ಟ್ ಆಗೈತಿ. ನೆಕ್ಸ್ಟ್ ಒಂದ್ಸಲ ಪ್ಲ್ಯಾನ್ ನೋಡ್ಕೊಳ್ರಿ, ಜೂಮ್ ಇನ್ ಮಾಡತ್ತೀನಿ. ಇಲ್ಲೇ ನೀವು ಮೇನ್ ಗೇಟಿಂದ ಒಳಗೆ ಬಂದ ತಕ್ಷಣ ನಿಮ್ಗೆ ಇಲ್ಲೊಂದು ಕಾರ್ ಪಾರ್ಕಿಂಗ್ ಸಿಗ್ತೈತಿ. ಅದ್ರ ಸೈಜ್ 11 ಫೀಟ್ 9 ಇಂಚ್ ನಿಮ್ಗೆ ಇಲ್ಲಿಂದ ಇಲ್ಲಿಗೆ. ನೆಕ್ಸ್ಟ್ ಅಗೇನ್ ನಿಮ್ಗೆ 8 ಫೀಟ್ 3 ಇಂಚ್ ಇಲ್ಲಿಂದ ಇಲ್ಲಿಗೆ ನಿಮ್ಗೆ 8 ಫೀಟ್ 3 ಇಂಚು. ಸೊ ನಿಮ್ಗೆ ಇಲ್ಲೊಂದು ಸ್ಮಾಲ್ ಕಾರ್ ಆರಾಮಾಗಿ ನಿಲ್ತೈತಿ. ನೆಕ್ಸ್ಟ್ ನೀವು ಇಲ್ಲೇ ನೋಡೋದಾದ್ರೆ ನಿಮ್ದು ಈಸ್ಟ್ಗೆ ಇಲ್ಲೇ ಮೇನ್ ಡೋರ್ ಐತಿ. ಸೊ ನೀವು ಇಲ್ಲಿಂದ ಒಳಗಡೆ ಬಂದ್ರೆ ನಿಮ್ಗೆ ಇಲ್ಲೊಂದು ದೊಡ್ಡದು ಪ್ಯಾಸೇಜ್ ಸಿಗ್ತೈತಿ. ಪ್ಯಾಸೇಜ್ ಸೈಜ್ ನಿಮ್ಗೆ 13.5 feet by 3 feet 9 inch ನಿಮ್ಗೆ ಅಗಲ ಸಿಗ್ತೈತಿ. ಇಲ್ಲೇ ಉದ್ದ ನಿಮ್ಗೆ 13.5 ಫೀಟ್ ಇರ್ತೈತಿ. ಅಗೇನ್ ನೀವು ಇಲ್ಲೇ ಪ್ಯಾಸೇಜಿಂದ ಒಳಗಡೆ ಬಂದ್ರೆ ಒಂದು ನಿಮ್ಗೆ ಹ್ಯೂಜ್ ಲಿವಿಂಗ್ ರೂಮ್ ಇಲ್ಲೇ ಸಿಗ್ತೈತಿ. ಲಿವಿಂಗ್ ರೂಮ್ ಸೈಜ್ ಎಷ್ಟೈತಿ ಅಂದ್ರೆ 15 feet 3 inch by 12 feet 9 inch ನಿಮ್ಗೆ ಲಿವಿಂಗ್ ರೂಮ್ ಇಲ್ಲೇ ಸಿಗ್ತೈತಿ. ನೆಕ್ಸ್ಟ್ ನೀವು ಇಲ್ಲೇ ಪೂಜಾ ರೂಮ್ ನಾರ್ತ್ ಈಸ್ಟ್ ಕಾರ್ನರ್ ಒಳಗೆ, ಅಂದ್ರೆ ಈಶಾನ್ಯ ದಿಕ್ಕಿನೊಳಗೆ ನಿಮ್ದು ಪೂಜಾ ರೂಮ್ ಇಲ್ಲೇ ನೋಡಬಹುದು. 3 ಫೀಟ್ ಬೈ 3 ಫೀಟ್ ನಿಮ್ಗೆ ಪೂಜಾ ರೂಮ್ ಸೈಜ್ ಐತಿ. ನೆಕ್ಸ್ಟ್ ನೀವು ಇಲ್ಲಿ ನೋಡೋದಾದ್ರೆ ಸೌತ್ ಈಸ್ಟ್ ಕಾರ್ನರ್ ಆಗಿ ಇಲ್ಲೇ ನಿಮ್ಗೆ ಒಂದು ಕಿಚನ್ ಐತಿ. ಕಿಚನ್ ಸೈಜ್ ನಿಮ್ಗೆ 8 feet 3 inch by 8 feet 3 inch ನಿಮ್ಗೆ ಇಲ್ಲಿ ಕಿಚನ್ ಐತಿ. ನೆಕ್ಸ್ಟ್ ನೀವು ಇಲ್ಲಿ ನೋಡೋದಾದ್ರೆ ಇಲ್ಲಿ 3 ಫೀಟ್ ಪ್ಯಾಸೇಜ್ ನಿಮ್ಗೆ ಬಿಟ್ಟೈತಿ. ಹಾಲಿಂದ ಅಥವಾ ಇಲ್ಲಿ ಹೊರಗಡೆಯಿಂದ ಇಲ್ಲಿ ಬಂದು ನಿಮ್ಗೆ 3 ಫೀಟ್ ಪ್ಯಾಸೇಜ್ ಇಂದ ನಿಮ್ಗೆ ಈ ಕಡೆ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ಬಂದ್ರೆ ನಿಮ್ಗೆ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಐತಿ. ಮಾಸ್ಟರ್ ಬೆಡ್ರೂಮ್ ಸೈಜ್ ನಿಮ್ಗೆ ಅಗಲ 11 ಫೀಟ್ ಐತಿ. ನೆಕ್ಸ್ಟ್ ನಿಮ್ಗೆ ಉದ್ದ 8 ಫೀಟ್ 6 ಇಂಚ್, ಅಂದ್ರೆ 8.5 ಫೀಟ್ ನಿಮ್ಗೆ ಉದ್ದ ಐತಿ. ಟೋಟಲ್ ನಿಮ್ದು ಇದು ಫುಲ್ ನಿಮ್ದು ಮಾಸ್ಟರ್ ಬೆಡ್ರೂಮ್ ಆಗ್ತೈತಿ. ನೀವು ಇಲ್ಲಿ ನೋಡ್ಬೋದು, ಸಾಕಷ್ಟು ಜಾಗ ನಿಮ್ಗೆ ಇಲ್ಲೇ ವಾರ್ಡ್ರೋಬ್ ಮಾಡ್ಕೊಳಕ ಇಲ್ಲೇ ನಿಮ್ಗೆ ಸಾಕಷ್ಟು ಜಾಗ ಐತಿ. ಅಥವಾ ನೀವು ಇಲ್ಲೇ ಟಿವಿ ಯೂನಿಟ್ ಕೂಡ ಇಲ್ಲೇ ಮಾಡ್ಕೋಬಹುದು. ಅಗೇನ್ ನೀವು ಇಲ್ಲೇ ಬೇಕಂದ್ರೆ ಒಂದು ಸೆಲ್ಫ್ನ ಇಲ್ಲೇ ವಾಲ್ ಒಳಗೆ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಅಟ್ಯಾಚ್ ಟಾಯ್ಲೆಟ್ ರೂಮು ಮತ್ತು ಬಾತ್ ಐತಿ. ಅದ್ರ ಸೈಜ್ ನಮ್ಗೆ 5 ಫೀಟ್ ಬೈ 4 ಫೀಟ್ ಇದು ಟಾಯ್ಲೆಟ್ ರೂಮದ ಸೈಜ್ ಐತಿ. ನಾವು ವಾಸ್ತು ಪ್ರಕಾರ ಯಾವಾಗಲೂ ಟಾಯ್ಲೆಟ್ ಸೀಟಿದ್ದ ನಾವು ಸೌತ್ ಅಥವಾ ನಾರ್ತ್ ಕಡೆ ಫೇಸ್ ಮಾಡಿರ್ಬೇಕು. ಸೊ ಇದು ನಿಮ್ಗೆ ಸೌತ್ ಫೇಸಿಂಗ್ ಐತಿ. ಅಗೇನ್ ವಾಸ್ತು ಪ್ರಕಾರ ಇಲ್ಲಿ ಕರೆಕ್ಟ್ ಐತಿ. ನಿಮ್ಮ ಮಾಸ್ಟರ್ ಬೆಡ್ರೂಮ್ ಆಗ ಇಲ್ಲೇ ಒಂದು ಅಟ್ಯಾಚ್ಡ್ ನಿಮ್ಗೆ ಡ್ರೆಸ್ಸಿಂಗ್ ಏರಿಯಾ ಐತಿ. ಅದು ಸೈಜ್ ನಿಮ್ಗೆ ಉದ್ದ 4 ಫೀಟ್ 6 ಇಂಚ್ ಐತಿ, ಅಗಲ 3 ಫೀಟ್ ಐತಿ. ನೆಕ್ಸ್ಟ್ ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಇಂದ ನೀವು ಹೊರಗೆ ಬಂದು ನೋಡಿದ್ರೆ ಇಲ್ಲಿ ಎದುರುಗಡೆ ನಿಮ್ಗೊಂದು ಗೆಸ್ಟ್ ಬೆಡ್ರೂಮ್ ಇಲ್ಲಿ ನಿಮ್ಗೆ ಐತಿ. ಇದ್ರ ಸೈಜ್ ಎಷ್ಟೈತಿ ಅಂದ್ರೆ 8 ಫೀಟ್ 9 ಇಂಚ್ ನಿಮ್ಗೆ ಉದ್ದಕ್ಕೆ ಐತಿ. ಅಗೇನ್ ನಿಮ್ಗೆ ಅಗಲಕ್ಕೆ 11 ಫೀಟ್ ನಿಮ್ಗೆ ಇಲ್ಲೇ ಸಿಗ್ತೈತಿ. ನೆಕ್ಸ್ಟ್ ಇದಕ್ಕೂ ಕೂಡ ಒಂದು ಟಾಯ್ಲೆಟ್ ಅಟ್ಯಾಚ್ ಮತ್ತು ಬಾತ್ ಅಟ್ಯಾಚ್ಡ್ ಐತಿ ಇಲ್ಲೇ. ಇದ್ರ ಸೈಜ್ ನಿಮ್ಗೆ ಸೇಮ್ 5 ಫೀಟ್ ಬೈ 4 ಫೀಟ್ ಐತಿ. ಇದ್ರದ್ದು ನೀವು ವಾಸ್ತು ಪ್ರಕಾರ ಡೈರೆಕ್ಷನ್ ನೋಡೋದಾದ್ರೆ ನಾರ್ತ್ ಇದ್ರದ್ದು ಫೇಸಿಂಗ್ ಐತಿ. So which is again correct. Next ನೀವು ಇಲ್ಲೇ ಡ್ರೆಸ್ಸಿಂಗ್ ಏರಿಯಾ, ನಿಮ್ಗೆ ಒಂದು ಸ್ಮಾಲ್ ಡ್ರೆಸ್ಸಿಂಗ್ ಏರಿಯಾ ಐತಿ ಇಲ್ಲೇ 3 ಫೀಟ್ ಬೈ 3 ಫೀಟ್. ನೀವು ಇಲ್ಲೇ ಬೇಕಂದ್ರೆ ವಾರ್ಡ್ರೋಬನ್ನ ಅದು ಇಲ್ಲ ಇಲ್ಲೇ ವಾರ್ಡ್ರೋಬನ್ನ ನೀವು ಮಾಡ್ಕೋಬಹುದು ಹಿಂಗೆ ವಾಲಿಗೆ ಹತ್ಕೊಂಡು. ನೆಕ್ಸ್ಟ್ ನಾವು ಏನು ನೋಡೋದಂದ್ರೆ ಇಲ್ಲಿ ನಿಮ್ಗೆ ಒಂದು ಸ್ಮಾಲ್ ಏರಿಯಾ ಇಲ್ಲೇ ಐತಿ. ಇದನ್ನು ನೀವು ವಾಷಿಂಗ್ ಮಿಷನ್ ಇಟ್ಕೊಳಕ ಯೂಸ್ ಮಾಡ್ಕೋಬಹುದು. ಈ ಸಿಂಕ್ ಏನೈತಲ್ಲ, ಈ ವಾಲ್ ಮತ್ತು ಈ ವಾಲಿಗೆ ಒಂದು ಹಿಂಗ ಯು ಶೇಪ್ ನೀವು ಆ ಒಂದು ಸಿಂಕ್ ಹಾಕೊಂಡ್ರೆ ಇಲ್ಲಿ ನಿಮ್ಗೆ ಸಾಕಷ್ಟು ಜಾಗ ಉಳಿತೈತಿ. ಅಲ್ಲಿ ನೀವು ವಾಷಿಂಗ್ ಮಿಷನ್ ಪ್ಲೇಸ್ ಮಾಡಬಹುದು. ನೆಕ್ಸ್ಟ್ ಇಲ್ಲೇ ನಾವು ಏನು ಚೇಂಜಸ್ ಮಾಡ್ಕೋಬೇಕು ಅಂತಂದ್ರೆ, ಅಗೇನ್ ಚೇಂಜಸ್ಗಿಂತ ಮುಂಚೆ ನೀವು ಇಲ್ಲಿ ಬೇಕಂದ್ರೆ ಒಂದು ಡೈನಿಂಗ್ ಟೇಬಲ್ ಪ್ಲೇಸ್ ಮಾಡ್ಕೋಬಹುದು. ಒಂದು ಮೀಡಿಯಂ ಸೈಜ್ ಡೈನಿಂಗ್ ಟೇಬಲ್ ಇಲ್ಲಿ ಆರಾಮಾಗಿ ಸಾಲ್ತೈತಿ. ನೆಕ್ಸ್ಟ್ ಚೇಂಜಸ್ ಅಂದ್ರೆ ಇಲ್ಲಿ ಪೂಜಾ ರೂಮ್ ಬೇಕಂದ್ರೆ ನಾವು ಈ ಕಡೆ ಶಿಫ್ಟ್ ಮಾಡ್ಕೋಬಹುದು. ಇಲ್ಲೂ ಕೂಡ ನಿಮ್ಗೆ ಬರ್ತೈತಿ. ಬಟ್ ಇಲ್ಲೇ ನಿಮ್ಗೆ ಈ ಮನೆಗೆ ಇಲ್ಲೇ ಕರೆಕ್ಟಾಗಿ ಪ್ಲೇಸ್ ಆಗೈತಿ ಈಗ ಅದು. ನೆಕ್ಸ್ಟ್ ನಾವು ಡೋರ್ ಎಷ್ಟು ಅದಾವ ಅಂತೇಳಿ ಕೌಂಟ್ ಮಾಡಿದ್ರೆ ವಾಸ್ತು ಪ್ರಕಾರ ಯಾವಾಗಲೂ ಇವನ್ ನಂಬರ್ ಆಫ್ ಡೋರ್ಸ್ ಇರಬೇಕು. ಸೊ ಕೌಂಟ್ ಮಾಡಿದ್ರೆ ಒಂದು ಮೇನ್ ಡೋರ್, ನೆಕ್ಸ್ಟ್ ಇಲ್ಲಿ ಪೂಜಾ ರೂಮ್ 2, ಈ ಬೆಡ್ರೂಮ್ 3, ಇಲ್ಲಿ 4, ಇಲ್ಲಿ ಟಾಯ್ಲೆಟ್ 5, ಅಗೇನ್ ಇದು ಟಾಯ್ಲೆಟ್ ಇದ್ದು 6. ಸೊ ಇವನ್ ನಂಬರ್ ಆಫ್ ನಿಮ್ಗೆ ಡೋರ್ಸ್ ಇಲ್ಲೇ ಅದಾವ. ನೆಕ್ಸ್ಟ್ ಇದು ಕಿಚನ್, ಓಪನ್ ಕಿಚನ್ ಐತಿ, ನೀವು ನೋಡ್ಬೋದು. ನೆಕ್ಸ್ಟ್ ಇಲ್ಲೇ ನಾವು ನೋಡೋದಾತಂದ್ರೆ ನಂಬರ್ ಆಫ್ ವಿಂಡೋಸ್ ಕೌಂಟ್ ಮಾಡಿದ್ರೆ ಈಗ ಎಷ್ಟು ಅದಾವ ಅಂತೇಳಿ ನಾವು ನೋಡೋಣ. 1, 2, 3, 4, 5, 6, 7, 8, 9, 10, 11, ಇಲ್ಲಿ ಒಂದು 12 ನಿಮ್ಗೆ ಟೋಟಲ್ ವಿಂಡೋಸ್ ಸಿಗ್ತಾವೆ. ನೆಕ್ಸ್ಟ್ ನೀವು ಇಲ್ಲೇ ಏನ ವಿಂಡೋಸ್ ಸೈಜಸ್ ನಾವು ನೋಡೋದಾದ್ರೆ ಈ W1 ನಿಮ್ಗೆ ಎಲ್ಲೆಲ್ಲಿ ಐತಲ್ಲ ಇಲ್ಲೇ ಆಗ್ಬೋದು, ಇಲ್ಲಿ ಅಥವಾ ನೆಕ್ಸ್ಟ್ ಇಲ್ಲೇ ಬೆಡ್ರೂಮಿಗೆ ನಿಮ್ಗೆ W1 ಐತಲ್ಲ, ಇದು ನಿಮ್ಗೆ 4 ಫೀಟ್ ಬೈ 4 ಫೀಟ್, ಅಂದ್ರೆ 4 ಫೀಟ್ ಅಗಲ 4 ಫೀಟ್ ಹೈಟ್ ನಿಮ್ಗೆ ವಿಂಡೋ ಸೈಜ್ ಇರ್ತೈತಿ. ಅಗೇನ್ ನೀವು ಇಲ್ಲೇ ಕಿಚನಿಗೆ 4 ಫೀಟ್ ಅಗಲ ಇಟ್ಕೋಬಹುದು. ನೆಕ್ಸ್ಟ್ ಹೈಟನ್ನ 3 ಫೀಟ್ ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲೇ ಗ್ಯಾಸ್ ಇರೋದ್ರಿಂದ ನಿಮ್ಗೆ ಗಾಳಿ ಬಂದ್ರಾಗ ಗ್ಯಾಸ್ ಆಫ್ ಆಗೋದಿಲ್ಲ. ನೆಕ್ಸ್ಟ್ ನೀವು ಇಲ್ಲೇ W2 ಅಂತ ಇಲ್ಲೇನೈತಲ್ಲ, ಇದ್ರದ್ದು ನಿಮ್ದು ವಿಡ್ತ್ 2 ಫೀಟ್, ನೀವು ಇಲ್ಲೇ ಹೈಟ್ನ ಇದನ್ನ 4 ಫೀಟ್ ಮಾಡ್ಕೋಬಹುದು. ಇಲ್ಲಿ ಪ್ಯಾಸೇಜ್ ಇರೋದ್ರಿಂದ ನಿಮ್ಗೆ ಬೆಳಕು ಮತ್ತು ಗಾಳಿ ನಿಮ್ಗೆ ಸಾಕಷ್ಟು ಇಲ್ಲೇ ಪ್ಯಾಸೇಜಿಗೆ ಬರ್ತೈತಿ. ನೆಕ್ಸ್ಟ್ ನಿಮ್ಗೆ ಇಲ್ಲೇ ವೆಂಟಿಲೇಷನ್ 2x2 ಐತಿ. ಅಗೇನ್ ಇದು 2x2 ಐತಿ. W3 ನಿಮ್ಗೆ 3 ಫೀಟ್ ಬೈ 3 ಫೀಟ್ ಮಾಡ್ಕೋಬಹುದು ನೀವು, ಅಥವಾ 3 ಫೀಟ್ ಬೈ 4 ಫೀಟ್ ಮಾಡ್ಕೋಬಹುದು. ಇದು ಅಗಲಕ್ಕ 3 ಫೀಟ್ ಐತಿ. ಈ W3 ಏನೈತಲ್ಲ ಇದು ಅಗಲ 3 ಫೀಟ್ ಐತಿ. ಹೈಟ್ ನೀವು 4 ಫೀಟ್ ಮಾಡ್ಕೋಬಹುದು ಅಥವಾ 3 ಫೀಟ್ ಮಾಡ್ಕೊಳಕ್ ಬರುತ್ತೆ. ನೆಕ್ಸ್ಟ್ ಅಗೇನ್ ನಿಮ್ಮ ಆಫ್ಸೆಟ್ ನೋಡೋದಾತಂದ್ರೆ ಸುತ್ತಲೂ ನಿಮ್ಗೆ 1.5 ಫೀಟ್ ಆಫ್ಸೆಟ್ ಐತಿ. ಇಲ್ಲಿಂದ ಇಲ್ಲಿಗೆ ನಿಮ್ಗೆ 1.5 ಫೀಟ್ ಜಾಗ ಆರಾಮಾಗಿ ಇಲ್ಲೇ ಸಿಗುತ್ತೆ. ನೆಕ್ಸ್ಟ್ ಈ ಕಡೆ ನಿಮ್ಗೆ ವೆಸ್ಟ್ ಸೈಡ್ ಕೂಡ ನಿಮ್ಗೆ ಅಷ್ಟೇ 1.5 ಫೀಟ್ ಇದ್ದು ನಿಮ್ಗೆ ಇಲ್ಲಿ ಜಾಗ ಐತಿ. ನೆಕ್ಸ್ಟ್ ನೀವು ಇಲ್ಲೇ ನಾರ್ತ್ ಸೈಡ್ ಬಂದ್ರೆ ನಿಮ್ಗೆ ಇಲ್ಲಿ ಕೂಡ 1.5 ಫೀಟ್ ಐತಿ. ಸೊ ಟೋಟಲ್ ನಿಮ್ಗೆ ಮನಿನ ಆರಾಮಾಗಿ ನೀವು ರೌಂಡ್ ಮಾಡ್ಬೋದು, ವಾಕಿಂಗ್ ಮಾಡ್ಕೊಂತ ಎಲ್ಲ ಕಡೆ ನಿಮ್ಗೆ ಸೆಟ್ ಬ್ಯಾಕನ್ನು ಬಿಟ್ಟಿರ್ತೈತಿ. ಇದು ನಿಮ್ದು ಇವತ್ತಿಂದ ಪ್ಲ್ಯಾನ್ ಆಯ್ತು. ನೆಕ್ಸ್ಟ್ ನಿಮ್ಗೆ ಬೇರೆ ಥರ ಪ್ಲ್ಯಾನ್ ನಾನು ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಇದ್ರದ್ದು ನಿಮ್ಗೆ ಎಷ್ಟು ಟೋಟಲ್ ಬಿಲ್ಟಪ್ ಏರಿಯಾ ಬರ್ತೈತೆ ಅಂತೇಳಿ ಕೆಳಗೆ ಕಾಮೆಂಟ್ ಮಾಡಿರಿ. ಇದ್ರದ್ದು ಎಷ್ಟು ಸೈಜ್ ಐತೆ ಅಂದರೆ 26 by 30 feet 3 inch ಇದು ಟೋಟಲ್ ಹೌಸ್ ಪ್ಲ್ಯಾನ್ ಐತಿ. ಬಿಲ್ಟಪ್ ಏರಿಯಾ ಎಷ್ಟು ಆಕೈತೆ ಅಂತ ಕಾಮೆಂಟ್ ಮಾಡಿರಿ. ಇದೇ ರೀತಿ ಡೈಲಿ ಒಂದು ಹೊಸ ಹೊಸ ಪ್ಲ್ಯಾನ್ ಅಪ್ಲೋಡ್ ಮಾಡ್ತಿರ್ತೀನಿ. Keep supporting me. ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. So this is it for today. See you, take care, bye bye, ಶುಭ ದಿನ.
ಪ್ಲಾನ್ ಇದಾಗಿತ್ತು. ಹಿಂಗೆ ಡೈಲಿ ಹೊಸ ಹೊಸ ಪ್ಲ್ಯಾನ್ ನೋಡೋಕೆ ನೀವು ನಮ್ಮ ಚಾನಲ್ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ. ನಾಳಿದ್ದು ನಿಮ್ಗೆ ಇಲ್ಲೇ ಪ್ಲ್ಯಾನ್ ಇಲ್ಲೇ ಕುಂತು ಇವತ್ತು ನಾನು ಪ್ಲ್ಯಾನ್ ಹಾಕೀನಿ ನೋಡಿರಿ. ನಾಳಿದ್ದು ಕೂಡ ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡ್ತೀರಿ. Thank you ಎಲ್ಲರಿಗೂ, ಶುಭ ದಿನ, ಹ್ಯಾಪಿ ಸಂಡೇ.